ಇಪ್ಪತ್ತೊಂದರ ಮಗ್ಗಿ ಇಪ್ಪತ್ತೊಂದು ಒಂದಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಎರಡುಲಿ ನಲವತ್ತೆರಡು ಇಪ್ಪತ್ತೊಂದು ಮೂರಲಿ ಅರುವತ್ತ್ಮೂರು ಇಪ್ಪತ್ತೊಂದು ನಾಲ್ಕಲಿ ಎಂಬತ್ನಾಲ್ಕು ಇಪ್ಪತ್ತೊಂದು ಐದುಲಿ ನೂರ ಐದು ಇಪ್ಪತ್ತೊಂದು ಆರಲಿ ನೂರ ಇಪ್ಪತ್ತಾರು ಇಪ್ಪತ್ತೊಂದು ಏಳಲಿ ನೂರ ನಲವತ್ತೇಳು ಇಪ್ಪತ್ತೊಂದು ಎಂಟಲಿ ನೂರ ಅರವತ್ತೆಂಟು ಇಪ್ಪತ್ತೊಂದು ಒಂಬತ್ತಲಿ ನೂರ ಎಂಬತ್ತೊಂಬತ್ತು ಇಪ್ಪತ್ತೊಂದು ಅಷ್ಟಲಿ ಇನ್ನೂರ ಹತ್ತು ಇಪ್ಪತ್ತೆರಡರ ಮಗ್ಗಿ ಇಪ್ಪತ್ತೆರಡು ಒಂದಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಎರಡು ನಲವತ್ತ್ನಾಲ್ಕು ಇಪ್ಪತ್ತೆರಡು ಮೂರಲಿ ಅರವತ್ತಾರು ಇಪ್ಪತ್ತೆರಡು ನಾಲ್ಕಲಿ ಎಂಬತ್ತೆಂಟು ಇಪ್ಪತ್ತೆರಡು ಐದು ನೂರ ಹತ್ತು ಇಪ್ಪತ್ತೆರಡು ಆರಲಿ ನೂರ ಮೂವತ್ತೆರಡು ಇಪ್ಪತ್ತೆರಡು ಏಳಲಿ ನೂರ ಐವತ್ನಾಲ್ಕು ಇಪ್ಪತ್ತೆರಡು ಎಂಟಲಿ ನೂರ ಎಪ್ಪತ್ತಾರು ಇಪ್ಪತ್ತೆರಡು ಒಂಬತ್ತಲಿ ನೂರ ತೊಂಬತ್ತೆಂಟು ಇಪ್ಪತ್ತೆರಡತ್ಲಿ ಇನ್ನೂರ ಇಪ್ಪತ್ತು ಇಪ್ಪತ್ತ್ಮೂರರ ಮಗ್ಗಿ ಇಪ್ಪತ್ತ್ಮೂರು ಒಂದ್ಲಿ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಎರಡುಲಿ ನಲವತ್ತಾರು ಇಪ್ಪತ್ತ್ಮೂರು ಮೂರಲಿ ಅರುವತ್ತೊಂಬತ್ತು ಇಪ್ಪತ್ತ್ಮೂರು ನಾಲ್ಕಲಿ ತೊಂಬತ್ತೆರಡು ಇಪ್ಪತ್ತ್ಮೂರು ಐದಲಿ ನೂರ ಹದಿನೈದು ಇಪ್ಪತ್ತ್ಮೂರು ಆರಲಿ ನೂರ ಮೂವತ್ತೆಂಟು ಇಪ್ಪತ್ತ್ಮೂರು ಏಳಲಿ ನೂರ ಅರುವತ್ತೊಂದು ಇಪ್ಪತ್ತ್ಮೂರೆಂಟ್ಲಿ ನೂರ ಎಂಬತ್ತ್ನಾಲ್ಕು ಇಪ್ಪತ್ತ್ಮೂರು ಒಂಬತ್ತುಲಿ ಇನ್ನೂರ ಏಳು ಇಪ್ಪತ್ತ್ಮೂರು ಹತ್ತಲಿ ಇನ್ನೂರ ಮೂವತ್ತು ಇಪ್ಪತ್ನಾಲ್ಕರ ಮಗ್ಗಿ ಇಪ್ಪತ್ತ್ನಾಲ್ಕು ಒಂದಲಿ ಇಪ್ಪತ್ತ್ನಾಲ್ಕು ಇಪ್ಪತ್ತ್ನಾಲ್ಕೆರಲಿ ನಲವತ್ತೆಂಟು ಇಪ್ಪತ್ನಾಲ್ಕುನೂರಲಿ ಎಪ್ಪತ್ತೆರಡು ಇಪ್ಪತ್ನಾಲ್ಕು ನಾಲ್ಕು ತೊಂಬತ್ತಾರು ಇಪ್ಪತ್ನಾಲ್ಕ ಐಲಿ ನೂರ ಇಪ್ಪತ್ತು ಇಪ್ಪತ್ನಾಲ್ಕು ಆರ್ಲಿ ನೂರ ನಲವತ್ನಾಲ್ಕು ಏಳ್ಲಿ ನೂರ ಅರವತ್ತೆಂಟು ಇಪ್ಪತ್ನಾಲ್ಕೆಂಟ್ಲಿ ನೂರ ತೊಂಬತ್ತೆರಡು ಇಪ್ಪತ್ನಾಲ್ಕು ಒಂಬತ್ತಲಿ ಇನ್ನೂರ ಹದಿನಾರು ಇಪ್ಪತ್ನಾಲ್ಕತ್ಲಿ ಇನ್ನೂರ ನಲವತ್ತು ಇಪ್ಪತ್ತೈದರ ಮಗ್ಗಿ ಇಪ್ಪತ್ತೈದು ಒಂದಲಿ ಇಪ್ಪತ್ತೈದು ಇಪ್ಪತ್ತೈದು ಎರಡು ಐವತ್ತು ಇಪ್ಪತ್ತೈದು ಮೂರಲಿ ಎಪ್ಪತ್ತೈದು ಇಪ್ಪತ್ತೈದು ನಾಲ್ಕಲಿ ನೂರು ಇಪ್ಪತ್ತೈದೈದಲಿ ನೂರ ಇಪ್ಪತ್ತೈದು ಇಪ್ಪತ್ತೈದು ಆರಲಿ ನೂರ ಐವತ್ತು ಇಪ್ಪತ್ತೈದು ಏಳ್ಲಿ ನೂರ ಎಪ್ಪತ್ತೈದು ಇಪ್ಪತ್ತೈದು ಎಂಟಲಿ ಇನ್ನೂರು ಇಪ್ಪತ್ತೈದು ಒಂಬತ್ತು ಇನ್ನೂರ ಇಪ್ಪತ್ತೈದು ಇಪ್ಪತ್ತೈದು ಹತ್ತಲಿ ಇನ್ನೂರ ಐವತ್ತು ಇಪ್ಪತ್ತಾರರ ಮಗ್ಗಿ ಇಪ್ಪತ್ತಾರು ಒಂದಲಿ ಇಪ್ಪತ್ತಾರು ಇಪ್ಪತ್ತಾರು ಎರಡು ಐವತ್ತೆರಡು ಇಪ್ಪತ್ತಾರು ಮೂರಲಿ ಎಪ್ಪತ್ತೆಂಟು ಇಪ್ಪತ್ತಾರು ನಾಲ್ಕಲಿ ನೂರ ನಾಲ್ಕು ಇಪ್ಪತ್ತಾರು ಇಪ್ಪತ್ತಾರೈದಲಿ ನೂರ ಮೂವತ್ತು ಇಪ್ಪತ್ತಾರು ಆರು ನೂರ ಐವತ್ತಾರು ಇಪ್ಪತ್ತಾರು ಇಪ್ಪತ್ತಾರೇಳಲ್ಲಿ ನೂರ ಎಂಬತ್ತೆರಡು ಇಪ್ಪತ್ತಾರೆಂಟಲಿ ಇನ್ನೂರ ಎಂಟು ಇಪ್ಪತ್ತಾರು ಒಂಬತ್ತಲಿ ಇನ್ನೂರ ಮೂವತ್ತ್ನಾಲ್ಕು ಇಪ್ಪತ್ತಾರು ಹತ್ತಲಿ ಇನ್ನೂರ ಅರವತ್ತು ಇಪ್ಪತ್ತೇಳರ ಮಗ್ಗಿ ಇಪ್ಪತ್ತೇಳು ಒಂದರಲ್ಲಿ ಇಪ್ಪತ್ತೇಳು ಇಪ್ಪತ್ತೇಳರಲ್ಲಿ ಐವತ್ನಾಲ್ಕು ಇಪ್ಪತ್ತೇಳು ಮೂರಲಿ ಎಂಬತ್ತೊಂದು ಇಪ್ಪತ್ತೇಳು ನಾಲ್ಕಲಿ ನೂರ ಎಂಟು ಇಪ್ಪತ್ತೇಳೈರಲ್ಲಿ ನೂರ ಮೂವತ್ತೈದು ಇಪ್ಪತ್ತೇಳಾರಲಿ ನೂರ ಅರವತ್ತೆರಡು ಇಪ್ಪತ್ತೇಳು ಏಳು ನೂರ ಎಂಬತ್ತೊಂಬತ್ತು ಇಪ್ಪತ್ತೇಳೆಂಟಲಿ ಇನ್ನೂರ ಹದಿನಾರು ಇಪ್ಪತ್ತೇಳೊಂಬತ್ಲಿ ಇನ್ನೂರ ನಲವತ್ತ್ಮೂರು ಇಪ್ಪತ್ತೇಳತ್ತಲಿ ಇನ್ನೂರ ಎಪ್ಪತ್ತು ಇಪ್ಪತ್ತೆಂಟರ ಮಗ್ಗಿ ಇಪ್ಪತ್ತೆಂಟೊಂದಲಿ ಇಪ್ಪತ್ತೆಂಟು ಇಪ್ಪತ್ತೆಂಟರಲ್ಲಿ ಐವತ್ತಾರು ಇಪ್ಪತ್ತೆಂಟು ಮೂರಲ್ಲಿ ಎಂಬತ್ನಾಲ್ಕು ಇಪ್ಪತ್ತೆಂಟು ನಾಲ್ಕಲಿ ನೂರ ಹನ್ನೆರಡು ಇಪ್ಪತ್ತೆಂಟೈದಲಿ ನೂರ ನಲವತ್ತು ಇಪ್ಪತ್ತೆಂಟಾರಲ್ಲಿ ನೂರ ಅರವತ್ತೆಂಟು ಇಪ್ಪತ್ತೆಂಟೇಳಲಿ ನೂರ ತೊಂಬತ್ತಾರು ಇಪ್ಪತ್ತೆಂಟು ಎಂಟಲಿ ಇನ್ನೂರ ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಒಂಬತ್ತಲಿ ಇನ್ನೂರ ಐವತ್ತೆರಡು ಇಪ್ಪತ್ತೆಂಟು ಹತ್ತಲಿ ಇನ್ನೂರ ಎಂಬತ್ತು ಇಪ್ಪತ್ತೊಂಬತ್ತರ ಮಗ್ಗಿ ಇಪ್ಪತ್ತೊಂಬತ್ತೊಂದಲಿ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತೆರಡು ಐವತ್ತೆಂಟು ಇಪ್ಪತ್ತೊಂಬತ್ ಮೂರಲ್ಲಿ ಎಂಬತ್ತೇಳು ಇಪ್ಪತ್ತೊಂಬತ್ನಾಲ್ಕಲಿ ನೂರ ಹದಿನಾರು ಇಪ್ಪತ್ತೊಂಬತ್ತೈದು ನೂರ ನಲವತ್ತೈದು ಇಪ್ಪತ್ತೊಂಬತ್ತಾರಲ್ಲಿ ನೂರ ಎಪ್ಪತ್ನಾಲ್ಕು ಇಪ್ಪತ್ತೊಂಬತ್ತೇಳಲ್ಲಿ ಇನ್ನೂರ ಮೂರು ಇಪ್ಪತ್ತೊಂಬತ್ತೆಂಟಲಿ ಇನ್ನೂರ ಮೂವತ್ತೆರಡು ಇಪ್ಪತ್ತೊಂಬತ್ತೊಂಬತ್ತಲಿ ಇನ್ನೂರ ಅರವತ್ತೊಂದು ಇಪ್ಪತ್ತೊಂಬತ್ತು ಹತ್ತಲಿ ಇನ್ನೂರ ತೊಂಬತ್ತು ಮೂವತ್ತರ ಮಗ್ಗಿ ಮೂವತ್ತೊಂದ್ಲಿ ಮೂವತ್ತು ಮೂವತ್ತೆರಡ್ಲಿ ಅರವತ್ತು ಮೂವತ್ತ್ಮೂರಲ್ಲಿ ತೊಂಬತ್ತು ಮೂವತ್ತ್ನಾಲ್ಕಲಿ ನೂರ ಇಪ್ಪತ್ತು ಮೂವತ್ತೈದುಲಿ ನೂರ ಐವತ್ತು ಮೂವತ್ತಾರಲ್ಲಿ ನೂರ ಎಂಬತ್ತು ಮೂವತ್ತೇಳಲಿ ಇನ್ನೂರ ಹತ್ತು ಮೂವತ್ತೆಂಟಲಿ ಇನ್ನೂರ ನಲವತ್ತು ಮೂವತ್ತೊಂಬತ್ತಲಿ ಇನ್ನೂರ ಎಪ್ಪತ್ತು ಮೂವತ್ತ ಹತ್ತುಲಿ ಮುನ್ನೂರು Thank you. Thanks for watching. Please subscribe to our channel. Thank you once again.